ಇವರು ಮೈ ಇವರು ಅವ್ರಿಬ್ರು ಅವರ ಎಸ್ಕೇಪ್ ಅವರ ಕಾರಣ ಅವರ ಆಗಲಿಲ್ಲ ಇವರು ಇವರ ಸಂತೋಷ ಇವ್ರಿಗೆ ಪ್ರಯತ್ನ ಮಾಡಿದ್ರು ಇವರು ಟಿಗೆ ಯಾರು ಇರ್ಕೊಂಡು ಬಂದದ್ದು ಇವರು ಇದು ಕೊಟ್ಟದ ಇವರಾದ್ರು ಇವರು ಸೃಷ್ಟಿ ಮಾಡಿದ ಇವರಾದ್ರು ಇವರನ್ನು ತಂದು ಹೋಗ್ತದೆ ಇವರು ಯಾಕಂದ್ರೆ ರೂಮೈನವರಿಗೆ ಪೊಲೀಸ್ನವರಿಗೆ ಇರ್ಕೋರಪ್ಪ ಅವರು ರೂಮ್ ಭಯನವ್ರಿಗೆ ಆದ್ರೆ ಇವರಿಬ್ರು ರೂಮ್ ಭಯ ಗೋಪಾಲ್ ಕೃಷ್ಣ ಮತ್ತೆ ರೋಹಿತ್ ಪೂಜಾರಿ ಆದ್ರೆ ಇದು ಕೊಟ್ಟು ಅವನು ಕೇಸು ಮಾಡಿತ್ತು ಬಹಿರಂಗ್ ಇವನೇ ಫುಡ್ ಸ್ವಲ್ಪ ದಿನ ಆಯ್ತು ಕಲಿದ ದಿನ ಕಲೀದಾಗ ಇವನು ಸ್ವಲ್ಪ ಇಲ್ಲು ಕಪ್ಪು ಕಪ್ಪಾಗಿದೆ ಅವನ್ ಹೋಗೊ ತೀರ್ ಏನಾದಂತ ಅದು ಊಟ ಅದು ಸ್ವಲ್ಪ ಸ್ವಲ್ಪ ಕಾಣದೇಬಹುದು ಅವನು ಇವನು ಸಪ್ರೇಟ್ ಕೊಡ್ತಾ ಇತ್ತು ನಾವೆಲ್ಲ ನಮಗೆ ಜಾಲಿಯಲ್ಲಿ ಅಲ್ಲಿ ನದಿಯಲ್ಲೆಲ್ಲಾ ಸ್ನಾನ ಮಾಡ್ತಾರಲ್ಲ ಚಿನ್ನ அதெல்லாம் நல்லா சில் அதெல்லாம் நான் சேதம் நாம உருவா சில்லரை மணி நம்ம முழுகி எந்த